ಸ್ನೇಹಿತರೆ, ಪ್ರತಿದಿನ ಕೂಡ ಬೆಳೆ ಪರಿಹಾರ ಹಾನಿ ಆಗಿರುವಂಥ ಜಿಲ್ಲೆಗಳ ಲಿಸ್ಟ್ಗಳನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಆಯಾ ಜಿಲ್ಲಾಧಿಕಾರಿಗಳು ಒಂದು ಆ ಜಿಲ್ಲೆಯ ವೆಬ್ಸೈಟ್ ಮುಖಾಂತರ ಆ ಒಂದು ಹಾನಿಯಾದಂಥ ರೈತರ ಪಟ್ಟಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ತುಮಕೂರು ಜಿಲ್ಲೆಯ ರೈತರ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ತುಮಕೂರು ಜಿಲ್ಲೆಯಲ್ಲಿ ಯಾವ ಯಾವ ಬೆಳೆಗಳ ಒಂದು ತೋಟಗಾರಿಕೆ ಬೆಳೆಗಳು ಲಾಸ್ ಆಗಿದೆ, ಎಷ್ಟು ಲಾಸ್ ಆಗಿದೆ, ಆ ಒಂದು ಬೆಳೆಗಳಿಗೆ ಎಷ್ಟು ಪರಿಹಾರ ಬಿಡುಗಡೆ ಮಾಡಿದ್ದಾರೆ ಎಲ್ಲನೂ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ರೈತರ ಪಟ್ಟಿನೂ ಯಾವ ರೀತಿ ಚೆಕ್ ಮಾಡ್ಕೊಳ್ಬೋದು, ನೀವು ಕೂಡ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ತುಮಕೂರು ಡಿಸ್ಟಿಕ್ನ ರೈತರ ಬೆಳೆ ಹಾನಿಯಾಗಿರುವಂಥ ರೈತರ ಪಟ್ಟಿ ಯಾವ ರೀತಿ ಚೆಕ್ ಮಾಡಿಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡಿ ಸ್ನೇಹಿತರೆ. ಇದರ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೀವು ಕ್ಲಿಕ್ ಮಾಡುವ ಮುಖಾಂತರ ನಿಮ್ಮ ಲಿಸ್ಟ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ನೋಡಿ, ಲಿಂಕ್ ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೋಲ್ ಅಪ್ ಮಾಡಿ, ಸ್ಕ್ರೋಲ್ ಅಪ್ ಮಾಡಿದಾಗ ಬರುತ್ತೆ, ನೋಡ್ಬೋದು ನೀವು ಎಲ್ಲಿ ಅಂತ ನಾನು ತೋರಿಸ್ತೇನೆ, ನೋಡ್ಬೋದು. ಇಲ್ಲಿ ಮುಂಗಾರು ಮಳೆಗೆ ಒಂದು ಬೆಳೆ ಹಾನಿಯಾಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಂಗಾರು ಹಂಗಾಮಿನ ಮಳೆ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ಇಲ್ಲಿ ನೋಡ್ಬೋದು, ಮುಂಗಾರು ಪೂರ್ವ ಬೆಳೆ ನಷ್ಟದ ರೈತರ ಪಟ್ಟಿ ಪ್ರಕಟಣೆ ಇಲ್ಲಿ ನೋಡ್ಬೋದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮುಂಗಾರು ಪೂರ್ವ ಪೂರ್ವ ಬೆಳೆ ನಷ್ಟದ ರೈತರ ಪಟ್ಟಿ ಪ್ರಕಟಣೆ ಅಂತ ಇದೆ. ಅದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಇದು ಜಿಲ್ಲಾಧಿಕಾರಿ ಹಾಗೂ ಅಧ್ಯಕ್ಷರು, ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ತುಮಕೂರು ಜಿಲ್ಲೆ, ಇದರಿಂದ ಒಂದು ಬಂದಿರುವಂಥದ್ದು ನೀವು ಇಲ್ಲಿ ನೋಡ್ಕೊಳ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಬಿದ್ದ ಮಳೆಯಿಂದ ಹಾನಿಯಾದ ತೋಟಗಾರಿಕೆ ಬೆಳೆಯ ರೈತರು ರೈತವಾರು ಪಟ್ಟಿಯನ್ನು ಸಲ್ಲಿಸುವ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಇದು ತೋಟಗಾರಿಕೆ ಇಲಾಖೆಯಿಂದ ಬಂದಂಥ ಒಂದು ಪಟ್ಟಿಯಾಗಿರುತ್ತದೆ. ಇಲ್ಲಿ ರೈತರ ಹೆಸರು ಕೂಡ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ರೈತರದೊಂದು ಮಾಹಿತಿ ಕೂಡ ಇಲ್ಲಿದೆ. ಕೇವಲ ಇಲ್ಲಿ ನಿಮ್ಗೆ ಎಷ್ಟು ಅಂದರೆ ಇಲ್ಲಿ ಯಾವ ಯಾವ ತಾಲೂಕು ಪಟ್ಟಿ ಅಂತ ನಾನು ಹೇಳ್ತೀನಿ ನೋಡಿ. ಚಿಕ್ಕನಾಯಕನಹಳ್ಳಿ, ಏಳಿದೆ, ಶಿರಾ ಒಂದಿದೆ ಶಿರಾ ಒಂದಿದೆ ಮತ್ತು ತಿಪಟೂರು ಮೂರಿದೆ. ಇಷ್ಟು ಪರಿಹಾರ ಪಟ್ಟಿ, ರೈತರ ಪಟ್ಟಿ ಇದೆ. ನೀವು ಈಸಿಯಾಗಿ ನೀವು ಕೂಡ ಮೊಬೈಲಲ್ಲೇ ನೋಡಿಕೊಳ್ಬಹುದು ಸ್ನೇಹಿತರೆ. ಈ ಒಂದು ರೈತರಿಗೆ ಆದಷ್ಟು ಬೇಗನೆ ಪರಿಹಾರ ನೀಡುವಂಥ ಒಂದು ಸೂಚನೆ ಕೂಡ ಸಿ ಎಂ ಅವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಆದಷ್ಟು ರೈತರಿಗೆ ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದರೆ ಈ ರೈತರಿಗೆ ಆದಷ್ಟು ಬೇಗ ಹಣ ವರ್ಗಾವಣೆ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಮಾಹಿತಿ ಕೂಡ ಸೂಚನೆ ಹೊರಡಿಸಿದ್ದಾರೆ ಸಿದ್ದರಾಮಯ್ಯನವರು. ಆದಷ್ಟು ಬೇಗ ರೈತರ ಖಾತೆಗೆ ಬರುತ್ತೆ. ಮತ್ತು ನೆಕ್ಸ್ಟ್ ಯಾವ ಜಿಲ್ಲೆಯ ಒಂದು ರೈತರ ಪಟ್ಟಿ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ತಿಳ್ಕೊಳ್ಬೇಕನ್ನೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.